ವಿದ್ಯಾರ್ಥಿಗಳೇ, ಮೊನ್ನೆ ನಿನ್ನೆ ತರಗತಿಯಲ್ಲೆಲ್ಲ ನಾವು ಷಟ್ಪದಿ ಕಂದ ಪದ್ಯದ ಬಗ್ಗೆ ತಿಳ್ಕೊಂಡ್ವಿ. ಈಗ ಪ್ರಾಸದ ಬಗ್ಗೆ ತಿಳ್ಕೊಳ್ಳೋಣ. ಯಾವುದೇ ಒಂದು ಪದ್ಯವನ್ನ ರಚನೆ ಮಾಡ್ಬೇಕಾದ್ರೆ ಅದು ಪ್ರಾಸ ಪದ್ಯವಾಗಿದ್ರೆ ತುಂಬಾ ನಮ್ಮ ಕಿವಿಗೆ ಇಂಪಾಗಿ ಕೇಳಿಸುತ್ತೆ. ಕವಿ ಆ ಪ್ರಾಸಕ್ಕೆ ತುಂಬಾ ಹೆಚ್ಚಿನ ಒತ್ತು ಕೊಡ್ತಾನೆ. ಅದು ಕೂಡ ಒಂದು ನಿಯಮ. ಯತಿ ಗಣದ ಹಾಗೆ ಪ್ರಾಸ ಕೂಡ ಛಂದಸ್ಸಿನ ಒಂದು ನಿಯಮ. ಪ್ರಾಸದಲ್ಲಿ ನಾವು ಅಲಂಕಾರದಲ್ಲಿ ನೋಡೋದಾದ್ರೆ ಶಬ್ದಾಲಂಕಾರದಲ್ಲಿ ಅನುಪ್ರಾಸ, ಛೇಕಾನುಪ್ರಾಸ, ವೃತ್ಯಾನುಪ್ರಾಸ, ಯಮಕ ಮತ್ತೆ ಚಿತ್ರಕವಿತ್ವ ಬರ್ತವೆ. ಅದನ್ನ ನಾವು ಅಲಂಕಾರ ಮಾಡ್ಬೇಕಾದ್ರೆ ತಿಳಿಸ್ಕೊಡ್ತೀನಿ. ಇಲ್ಲಿ ಪ್ರಮುಖವಾಗಿ ಇರುವಂತಹ ಪ್ರಾಸಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಒಂದು ವ್ಯಂಜನಾಕ್ಷರ ಪುನಃ ಪುನಃ ಪುನರಾವರ್ತಿತವಾದರೆ ಅದನ್ನ ನಾವೇನಂತ ಕರ್ಕೊಳ್ತೀವಿ? ಪ್ರಾಸ ಅಂತ ಕರ್ಕೊಳ್ತೀವಿ. ಉದಾಹರಣೆ ನೀವು ಇಂಗ್ಲಿಷಲ್ಲಿ ಹೇಳ್ತೀರಾ ರೈಮಿಂಗ್ ವರ್ಡ್ಸ್ ಅಂತೇಳಿ. ಆ ರೀತಿ ಈ ಪ್ರಾಸದಲ್ಲಿ ನಾವು 6 ವಿಧಗಳನ್ನ ಕಾಣ್ತೀವಿ. ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಸಿಂಹ ಪ್ರಾಸ. ಇದಕ್ಕೆ ನಾವು 10ನೇ ತರಗತಿಯ ಒಂದು ಪದ್ಯವನ್ನ ಉದಾಹರಣೆಯಾಗಿ ತಗೊಂಡಿದ್ದೀನಿ. ನಾನು ಎಲ್ಲಾ ಛಂದಸ್ಸುಗಳಿಗೂ 10ನೇ ತರಗತಿಯ ಪದ್ಯವನ್ನ ಉದಾಹರಣೆಯಾಗಿ ತಗೊಳ್ತೀನಿ. ಯಾಕಂದ್ರೆ ಮಕ್ಕಳಿಗೆ ಅದು ಪುನರಾವರ್ತಿತ ಆದ್ರೆ ಪದ್ಯನೂ ನೆನಪಿರುತ್ತೆ, ಪ್ರಸ್ತಾರನೂ ನೆನಪಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಇನ ತನೂಜನ ಕೂಡೆ ಮೈದುನ ತನದ ಸರಸವನಸಗಿ ರಥದೊಳು. ಇಲ್ಲಿ ನೋಡಿ, ನಾ ನಾ ಅನ್ನೋ ಪದ ಪದೇ ಪದೇ ಬಂದಿದೆ. ಇದನ್ನ ನಾವು ಪ್ರಾಸ ಪದ ಅಂತೇಳಿ ಕರ್ಕೊಳ್ತೀವಿ. ಪ್ರಾಸ ಮಧ್ಯದಲ್ಲಾರ ಬರ್ಬೋದು, ಮೊದಲಲ್ಲಾದ್ರೂ ಬರ್ಬೋದು, ಅಂತ್ಯದಲ್ಲಾರು ಬರ್ಬೋದು. ಮೊದಲು ಬಂದ್ರೆ ಆದಿಪ್ರಾಸ ಅಂತ ಕರಿತೀವಿ, ಮಧ್ಯ ಬಂದ್ರೆ ಮಧ್ಯಪ್ರಾಸ, ಅಂತ್ಯ ಬಂದ್ರೆ ಅಂತ್ಯಪ್ರಾಸ ಅಂತೇಳಿ ಕರ್ಕೊಳ್ತೀವಿ. ಈಗ ಸಿಂಹಪ್ರಾಸಕ್ಕೆ ಹೇಗೆ ಸಿಂಹಪ್ರಾಸ ಅಂತ ತಿಳ್ಕೊಳ್ಳೋದು ಅಂದ್ರೆ, ಪ್ರಾಸಾಕ್ಷರದ ಹಿಂದಿನ ಅಕ್ಷರ ಯಾವಾಗ್ಲೂ ರಸ್ವ ಸ್ವರ ಆಗಿರುತ್ತೆ. ಇಲ್ಲಿ ನೋಡಿ, ಈ ಇದು ರಸ್ವ ಸ್ವರ, ತ ತ ಹತ್ರ ಆ ಇದೆ, ಅದು ಕೂಡ ರಸ್ವ ಸ್ವರ. ಅಂದ್ರೆ ಪ್ರಾಸಾಕ್ಷರದ ಹಿಂದೆ ಯಾವುದೇ ಪ್ರಾಸಾಕ್ಷರದಿಂದ ರಸ್ವ ಸ್ವರ ಇದ್ರೆ ಅದನ್ನ ನಾವು ಸಿಂಹ ಪ್ರಾಸ ಅಂತೇಳಿ ಕರ್ಕೊಳ್ತೀವಿ. ಏನು, ಯಾವುದೇ ಪ್ರಾಸಾಕ್ಷರದ ಹಿಂದೆ ರಸ್ವ ಸ್ವರ ಇದ್ರೆ ಅದನ್ನ ನಾವು ಸಿಂಹ ಪ್ರಾಸ ಅಂತ ಕರ್ಕೊಳ್ತೀವಿ. ಎರಡನೇದಾಗಿ ಗಜಪ್ರಾಸ. ಇಲ್ಲಿ ನೋಡಿ, ಭೇದವಿಲ್ಲಲೇ ಕರ್ಣ ನಿನ್ನೊಳು ಯಾದವರು ಕೌರವರೊಳಗೆ ಸಂವಾದಿಸುವಡನ್ವಯಕ್ಕೆ ಮೊದಲೆರಡಲ್ಲ ಎನ್ನಾಣೆ. ಇದು ಪೂರ್ತಿ ಪೊಯಮ್ಮು. ಇಲ್ಲಿ ನೋಡ್ರಿ, ಇಲ್ಲಿ the the ಇದು ಪ್ರಾಸ ಅಕ್ಷರ. ಈ ಪ್ರಾಸಾಕ್ಷರದ ಹಿಂದೆ ದೀರ್ಘ ಸ್ವರ ಬಂದ್ರೆ ನಾವ್ ಅದನ್ನ ಗಜಪ್ರಾಸ ಅಂತ ಕರ್ಕೊಳ್ತೀವಿ. ನೋಡ್ರಿ, ಬೇ ಎ ಇದೆ, ಏನ್ ಅಕ್ಷರ ಇದೆ ಇಲ್ಲಿ? ಎ ಇದೆ, ಇಲ್ಲಿ ಆ ಇದೆ. ಹೀಗೆ ಪ್ರಾಸಾಕ್ಷರದ ಹಿಂದೆ ದೀರ್ಘ ಸ್ವರ ಬಂದ್ರೆ ಅದನ್ನ ನಾವು ಗಜಪ್ರಾಸ ಅಂತ ಕರ್ಕೊಳ್ತೀವಿ. ಇಲ್ಲಿ ನೋಡ್ರಿ, ವೃಷಭ ಪ್ರಾಸ.
ಅದಕ್ಕೊಂದು ಉದಾಹರಣೆ ಇದೆ. ತಂದೆಗೂ ಗುರುವಿಗೂ ಒಂದು ಅಂತರ ಉಂಟು, ತಂದೆ ತೋರುವನು ಸದ್ಗುರುವ, ಗುರುರಾಯ ಬಂಧನವ ಕಳೆವ. ಇಲ್ಲಿ ನೋಡ್ರಿ, they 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 the ಇವುಗಳು ಕೂಡ ಪ್ರಾಸಾಕ್ಷರಗಳು. ಇದನ್ನ ಹೇಗ್ ತಿಳ್ಕೊಳ್ಳೋದಂದ್ರೆ, ಪ್ರಾಸಾಕ್ಷರದ ಹಿಂದೆ ಅನುಸ್ವರ ಬಂದ್ರೆ ಅದನ್ನ ನಾವೇನಂತ ಕರ್ಕೊಳ್ತೀವಿ? ವೃಷಭ ಪ್ರಾಸ ಅಂತೇಳಿ ಕರ್ಕೊಳ್ತೀವಿ. ನೆಕ್ಸ್ಟ್ ಬನ್ನಿ, ಅಜಪ್ರಾಸ. ಆಹಾ ಪೊರೆವ ವಿನವನೆ ಪರಮ ಯಶ ಪಾತ್ರ ನೆನಲ್ಕೆ ಜನ ಮನಿಸ ಲೆಸೆದೆಯಂ. ಅಂದ್ರೆ ಇಲ್ಲಿ ನೋಡ್ರಿ, ಪ್ರಾಸಾಕ್ಷರದ ಹಿಂದೆ ವಿಸರ್ಗ ಇದೆ. ವಿಸರ್ಗ ಇದ್ರೆ, ಪ್ರಾಸಾಕ್ಷರದ ಹಿಂದೆ ವಿಸರ್ಗ ಇದ್ರೆ ಅದನ್ನ ನಾವು ಅಜಪ್ರಾಸ ಅಂತೇಳಿ ಕರ್ಕೊಳ್ತೀವಿ. ಇನ್ನ ಮುಂದಿನದು ಶರಭ ಪ್ರಾಸ. ಶರಭ ಪ್ರಾಸ ಇದನ್ನ ತಿಳ್ಕೊಳ್ರಿ. ಇದರಲ್ಲಿ 10ನೇ ತರಗತಿಯ ವೀರಲವ ಪದ್ಯವನ್ನ ತಗೊಂಡಿದ್ದೀನಿ. ಬಲ್ಗೈಯ ನೃಪರಂಜಿ ತಡೆಯದೆ ರಘುದ್ವಹನ ಸ್ವಲ್ಗೇಳಿ ನಮಿಸಲಿಳೆಯೋಳ್ ಚರಿಸುತ್ತ ದ್ವರದ. ಇದು ಶರಭ ಪ್ರಾಸಕ್ಕೆ ಉದಾಹರಣೆ ಆಗುತ್ತೆ. ಇಲ್ಲಿ ಗಾಗೆ ಲಾಗೆ ಗಾವತ್ತು ಲೇಗೆ ಗಾವತ್ತು ಬಂದಿದೆ. ಅಂದ್ರೆ ಪ್ರಾಸ ಅಕ್ಷರಗಳು ಲಾ, ಆ ಲಾಗೆ ಬೇರೆ ಜಾತಿಯ ಒತ್ತಕ್ಷರಗಳು ಬಂದ್ರೆ, ಬೇರೆ ವ್ಯಂಜನದ ಒತ್ತಕ್ಷರಗಳು ಬಂದ್ರೆ ಅದನ್ನ ನಾವೇನಂತ ಕರ್ಕೊಳ್ತೀವಿ? ಶರಭ ಪ್ರಾಸ ಅಂತೇಳಿ ಕರ್ಕೊಳ್ತೀವಿ. ಏನು, ಬೇರೆ ಪ್ರಾಸಾಕ್ಷರಗಳಿಗೆ ಬೇರೆ ಜಾತಿಯ ಬೇರೆ ವ್ಯಂಜನದ ಒತ್ತಕ್ಷರಗಳು ಬಂದ್ರೆ ಅದನ್ನ ನಾವು ಶರಭ ಪ್ರಾಸ ಅಂತೇಳಿ ಕರ್ಕೊಳ್ತೀವಿ. ಇನ್ನ ಹಯಪ್ರಾಸ. ಪೆಣ್ಣಲ್ಲವೇ ತಮ್ಮನ್ನೆಲ್ಲ ಪಡೆದ ತಾಯಿ, ಪೆಣ್ಣಲ್ಲವೇ ಪೊರೆದವಳು, ಪೆಣ್ಣು ಪೆಣ್ಣೆಂದೇತಕ್ಕೆ ಬೀಳುಗಳೆವರು, ಕಣ್ಣು ಕಾಣದ ಗಾವಿಲರು. ಇಲ್ಲಿ ನೋಡಿದಿರಾ, ನಾ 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 ಅಂತಿದೆ. ಆ ನಾಗೆ ನಾವತ್ತೇ ಇದೆ. ಅಂದ್ರೆ ಅದೇ ಜಾತಿಯ ವ್ಯಂಜನ ಒತ್ತಕ್ಷರವಾಗಿ ಬಂದ್ರೆ ಅದನ್ನ ನಾವೇನಂತ ಕರ್ಕೊಳ್ತೀವಿ? ಹಯಪ್ರಾಸ ಅಂತೇಳಿ ಕರ್ಕೊಳ್ತೀವಿ. ಇವಾರು ಪ್ರಾಸಗಳ ವಿಧಗಳು. ಇನ್ನ ನಾನು ಆಗ್ಲೇ ಹೇಳ್ದೆ, ಆದಿಯಲ್ಲಿದ್ದರೆ ಆದಿಪ್ರಾಸ, ಮಧ್ಯದಲ್ಲಿದ್ದರೆ ಮಧ್ಯಪ್ರಾಸ, ಅಂತ್ಯದಲ್ಲಿದ್ದರೆ ಅಂತ್ಯಪ್ರಾಸ. ಮುಂದಿನ ತರಗತಿಗಾಗಿ ನನ್ನ ಚಾನಲ್ನನ್ನ ನೋಡ್ತಾ ಇರಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.